ಸೈಬರ್ ಕ್ರೈಮ್ ಇತ್ತೀಚೆಗೆ ತುಂಬಾ ಜಾಸ್ತಿ ಹೋಗ್ತಾ ಇದೆ. ಈ ಡ್ರಗ್ಸ್ ಗಿಂತ ಜಾಸ್ತಿ ಹೋಗ್ತಾ ಇದೆ. ನಿಮ್ಗೆ ಸೈಬರ್ ಬಗ್ಗೆ ಯಾರೇ ನಿಮ್ಗೆ ಫೋನ್ ಕಾಲ್ಸ್ ಮಾಡಿದ್ರೆ ದಯವಿಟ್ಟು ಕನ್ನಡದಲ್ಲಿ ಮಾತಾಡಿ, ನಿಮ್ 100% ಸೇಫ್ ಆಗ್ತೀರಾ. ನೀವು ಹಿಂದಿ, ಹೌದು, ಯಾರು ಕನ್ನಡದವರು ನಿಮ್ಗೆ ಕಾಲ್ ಮಾಡಲ್ಲ ಸೈಬರ್ ಬಗ್ಗೆ. ನಾರ್ತ್ ಇಂಡಿಯನ್ಸ್ ಇಲ್ಲ ಹಿಂದಿಲಿ ಮಾತಾಡ್ತಾರೆ, ಇಲ್ಲ ಇಂಗ್ಲಿಷ್ ಅಲ್ಲಿ ಮಾತಾಡ್ತಾರೆ. ನೀವು ಕನ್ನಡದಲ್ಲಿ ಮಾತಾಡಿ, ಅವ್ನು ಫೋನ್ ಕಟ್ ಮಾಡ್ತಾನೆ. ಅವಾಗ ಯಾವುದೇ ಕಾರಣಕ್ಕೂ 1 ರೂಪಾಯಿ ಕೂಡ ನಿಮ್ದು ಹೋಗಲ್ಲ. ಇತ್ತೀಚೆಗೆ ನಮ್ದು RR ನಗರದಲ್ಲಿ, ಬೆಂಗಳೂರು ಸಿಟಿಯಲ್ಲಿ ಹೈಯೆಸ್ಟ್ ದುಡ್ಡು ಹೋಗ್ತಾ ಇದೆ. ದಯವಿಟ್ಟು ಕನ್ನಡ ಯೂಸ್ ಮಾಡಿ, ಸೈಬರ್ ಸೇಫ್ ಇಂದ ಸೇಫ್ ಆಗ್ತೀರಾ. ಸೈಬರ್ ಕ್ರೈಮ್ ಇತ್ತೀಚೆಗೆ ತುಂಬಾ ಜಾಸ್ತಿ ಹೋಗ್ತಾ ಇದೆ. ಈ ಡ್ರಗ್ಸ್ ಗಿಂತ ಜಾಸ್ತಿ ಹೋಗ್ತಾ ಇದೆ. ನಿಮ್ಗೆ ಸೈಬರ್ ಬಗ್ಗೆ ಯಾರೇ ನಿಮ್ಗೆ ಫೋನ್ ಕಾಲ್ಸ್ ಮಾಡಿದ್ರೆ ದಯವಿಟ್ಟು ಕನ್ನಡದಲ್ಲಿ ಮಾತಾಡಿ, ನಿಮ್ 100% ಸೇಫ್ ಆಗ್ತೀರಾ. ನೀವು ಹಿಂದಿ, ಹೌದು, ಯಾರು ಕನ್ನಡದವರು ನಿಮಗೆ ಕಾಲ್ ಮಾಡಲ್ಲ ಸೈಬರ್ ಬಗ್ಗೆ. ನಾರ್ತ್ ಇಂಡಿಯನ್ಸ್ ಇಲ್ಲ ಹಿಂದಿಲಿ ಮಾತಾಡ್ತಾರೆ, ಇಲ್ಲ ಇಂಗ್ಲಿಷ್ ಅಲ್ಲಿ ಮಾತಾಡ್ತಾರೆ. ನೀವು ಕನ್ನಡದಲ್ಲಿ ಮಾತಾಡಿ, ಅವ್ನು ಫೋನ್ ಕಟ್ ಮಾಡ್ತಾನೆ. ಅವಾಗ.